ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿಮ್ಮ ಸೂಪರ್ ಟಿವಿಯಲ್ಲಿ I P ಎಲ್ನ ಇಂಜುರಿ ಮತ್ತು ರಿಪ್ಲೇಸ್ಮೆಂಟ್ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ಅನ್ನ ನಿರಂತರವಾಗಿ ಕೊಡ್ತಾ ಬಂದಿದ್ವಿ. ಬಹುತೇಕ ನಾವು ಕೊಟ್ಟಿರುವಂತಹ ಅಪ್ಡೇಟ್ಗಳು ನಿಜ ಆಗಿದೆ ನೈಂಟಿ ನೈನ್ ಪರ್ಸೆಂಟ್. ಆದರೆ ಈಗ ಬಹಳಷ್ಟು ಮಂದಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮನ್ನ ಕೇಳ್ತಿರೋದೇನು ಅಂತಂದ್ರೆ, JOSH HAZLEWOOD ಅವರ ಫಿಟ್ನೆಸ್ ಏನು, ಅವರು ಅವೈಲೇಬಲ್ ಇದ್ದಾರಾ, ದಯವಿಟ್ಟು update ಕೊಡಿ ಅಂತ ಒಂದಷ್ಟು ಫಾಲೋವರ್ಸ್ ನಮ್ಮನ್ನ ಕೇಳಿದ್ದೀರಾ. ಬಟ್ ಒಂದು ಸತ್ಯವಾಗ್ಲೂ ಹೇಳ್ತೀವಿ, ಸುಮ್ಮನೆ ನಿಮ್ಗೇನೋ update ಕೊಡಬೇಕು ಅಥವಾ ಏನೋ ಲೈಕ್ಸ್ ಕಮೆಂಟ್ಸ್ ಬರಬೇಕು ಅಥವಾ ಏನೋ ಒಂದು ಕ್ರಿಯೇಟ್ ಮಾಡಬೇಕು ಅನ್ನೋದಕ್ಕೆ ದಯವಿಟ್ಟು ನಾವು ಸುದ್ದಿ ಹಾಕಲ್ಲ. ಅಂಟಿಲ್ ಅಂಡ್ ಅನ್ಲೆಸ್ ಯಾವುದಾದ್ರೂ ಒಂದು ನಂಬಬಹುದಾದಂಥ ಸೋರ್ಸ್ನಿಂದ ಸುದ್ದಿ ಬಂದ್ರೆ ಮಾತ್ರ ನಿಮಗೆ ನಾವು update ಕೊಡೋದು. ಇದು ನಿಮ್ಮ ಸೂಪರ್ ಟಿವಿಯ ಬದ್ಧತೆ. ಬಹಳಷ್ಟು ಜನ ಫಾಲೋ ಮಾಡೋರಿಗೆ ಇದು ಗೊತ್ತಿರುತ್ತೆ. ಸುಮ್ಮನೆ ಏನೋ ಸುಳ್ಳು ಸುದ್ದಿ ಹಾಕ್ಬಿಟ್ಟು ನಿಮ್ಮನ್ನು ನಂಬಿಸಿ ವ್ಯೂಸ್ ಗಳಿಸ್ಬೇಕು ಅನ್ನೋ ಉದ್ದೇಶ ನಮಗೆ ದಯವಿಟ್ಟು ಖಂಡಿತ ಇಲ್ಲ. ಸೊ ಆ ಕಾರಣನೇ ಇದುವರೆಗೆ ನಾವು ಕಳೆದ ಒಂದು ವಾರದಿಂದ ಹೇಜಲ್ವುಡ್ ಸಂಬಂಧಪಟ್ಟಾಗಿ ಯಾವುದೇ update ಅನ್ನು ಕೊಟ್ಟಿಲ್ಲ. ಬಟ್ ಇವಾಗ ಇವತ್ತು ನಿಜವಾಗ್ಲೂ update ಅನ್ನು ಕೊಡ್ತೀವಿ. ಯಾಕಂದ್ರೆ ಒಂದು ನಂಬಬಹುದಾದಂಥ ಸೋರ್ಸ್ ಅಥವಾ ವೆಬ್ಸೈಟ್ ಅದರ ಬಗ್ಗೆ ಹೇಳಿದೆ. ಅದ್ಯಾವುದೂ ಅಲ್ಲ, E S P N Cricinfo. E S P N Cricinfo ಹೇಳಿರುವಂತಹ ಪ್ರಕಾರ ಆಸ್ಟ್ರೇಲಿಯಾದ ಮೂರು ಪ್ಲೇಯರ್ಸ್ ಅವರು ಫಿಟ್ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಏನು ಫಿಟ್ನೆಸ್ ಬಗ್ಗೆ ಏನ್ ಹೇಳಿದ್ದಾರೆ ಅವರು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ತೀವಿ. ಜೊತೆಗೆ ಹೇಜಲ್ವುಡ್ ಯಾಕೆ ನಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ ಅನ್ನೋದನ್ನ ಮೊದಲು ಹೇಳ್ತೀವಿ. ಯಾಕಂದ್ರೆ ಯಾಕೆ ಬೇಕು ಹೇಜಲ್ವುಡ್ ಬಗ್ಗೆ ಇಷ್ಟು ಒತ್ತು ಕೊಡ್ತಿರೋದು ಯಾಕೆ ಅಂತಂದ್ರೆ, ಸೊ ಆತ ಒಬ್ಬ ಎಕ್ಸ್ಪೀರಿಯನ್ಸ್ ಬೌಲರ್, ಜೊತೆಗೆ ನಿಮಗೆ ಯಾವ ಮ್ಯಾಚ್ ಅಲ್ಲಿ ಹೈಯೆಸ್ಟ್ ಸ್ಕೋರ್ ಹೊಡೆದಿರ್ತಾರೆ ಬೇರೆ ಟೀಮ್ ಅವರು. ಸೊ ಅವ್ರನ್ನ ನಾವು ಕಡಿಮೆಗೆ ಡಿಫೆಂಡ್ ಮಾಡಬೇಕು ಅಥವಾ ನಾವು ಒಳ್ಳೆ ಒಂದು ರನ್ ಚೇಸ್ ಕೊಟ್ಟು ಒಂದು ಮೀಡಿಯಂ ರನ್ ಚೇಸ್ ಕೊಟ್ಟು ಉಳಿದವ್ರನ್ನ ಡಿಫೆಂಡ್ ಮಾಡಬೇಕು ಅಂದ್ರೆ ಹೇಜಲ್ವುಡ್ ಬೇಕು. ಸೊ ಜೊತೆಗೆ ಬಹಳ ಇಂಜುರಿ ಪ್ರೋನ್ ಆಗಿರೋದ್ರಿಂದ ಅವ್ರನ್ನ ನೋಡ್ಕೊಂಡು ನಾವು ವರ್ಕ್ ಲೋಡ್ ಅನ್ನು ಕೊಡಬೇಕಾಗತ್ತೆ. ಸೊ ಹೇಜಲ್ವುಡ್ ಮೇನ್ ಆಗಿ ಒಬ್ಬ ಪವರ್ ಪ್ಲೇ ಹಾಗೆ ಡೆತ್ ಸ್ಪೆಷಲಿಸ್ಟ್. ಸೊ ಅವರು ಹೊಸ ಬಾಲಲ್ಲೂ ಚೆನ್ನಾಗಿ ಆಡ್ತಾರೆ, ಎಂಡಿಂಗಲ್ಲೂ ಕೂಡ ಡೆತ್ತಲ್ಲೂ ಚೆನ್ನಾಗಿ ಮಾಡ್ತಾರೆ, ವೇರಿಯೇಷನ್ಸ್ ಇದೆ. ಜೊತೆಗೆ ಈ ಬೌಲಿಂಗ್ ಅಟ್ಯಾಕ್ಗೆ ಕರೆಕ್ಟಾಗಿ ಫಿಟ್ ಆಗ್ತಾರೆ. ಒಂದ್ ಕಡೆ ಸ್ವಿಂಗ್ ಇದೆ ನಮ್ಮ ಭುವನೇಶ್ವರ್, ಯಶ್ ದಯಾಳ್ ಅವರ ಲೆಫ್ಟ್ ಹ್ಯಾಂಡ್ ಆ ಒಂದು ಆಂಗಲ್ ಏನಿದೆ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಮಗೆ ಬೇಕಾಗಿರೋದು ಹಾರ್ಡ್ ಲೆನ್ಸ್ ಹಾಕುವಂತ ಒಬ್ಬ, ಮಿಡ್ಲ್ ಓವರ್ನಲ್ಲೂ ಕೂಡ ಹಾರ್ಡ್ ಲೆಂತ್ ಮಾಡಬಲ್ಲಂತ ಒಬ್ಬ ಬೌಲರ್. ಸೊ ಆಪ್ಷನ್ ನಮಗೆ ಬೆಸ್ಟ್ ಅಂತಂದ್ರೆ ಹೇಜಲ್ವುಡ್. ಜೊತೆಗೆ ಈ ಜಾಸ್ತಿ ಫುಲ್ಲರ್ ಲೆಂತ್ ಹಾಕುತ್ತೆ ಭುವನೇಶ್ವರ್ ಅವರ ಬೌಲಿಂಗ್ ಏನಿದೆ, ಅವರು ತುಂಬಾ ಫುಲ್ಲರ್ ಲೆಂತ್ ಇದೆ ದಯಾಳ್ ಅವ್ರದ್ದು ಕೂಡ. ಜೊತೆಗೆ ದಯಾಳ್ ಅವ್ರದ್ದು ಅಂತ ಪೇಸ್ ಇಲ್ಲ, ವೇರಿಯೇಷನ್ಸ್ ಇದೆ, ಪೇಸ್ ಇಲ್ಲ. ಭುವನೇಶ್ವರ್ದು ಅದೇ ಸೇಮ್, ಬಟ್ ಹೇಜಲ್ವುಡ್ ಹತ್ರ ಪೇಸ್ ಇದೆ. ಸೊ ಇದಕ್ಕೋಸ್ಕರ ನಮಗೆ ಬಹಳ ಇಂಪಾರ್ಟೆಂಟ್ ಆಗ್ತಾರೆ ಹೇಜಲ್ವುಡ್. ಸೊ ಅವರು ನಮಗೆ ಟೀಮ್ಗೆ ಬೇಕಾಗ್ತಾರೆ. ಸೊ ಹೇಜಲ್ವುಡ್ ಬಗ್ಗೆ ಏನು update ಇದೆ ಕ್ರಿಕ್ ಇನ್ಫೋ ಅದನ್ನು ಹೇಳ್ತೀವಿ ಈಗ. ಸೊ ಕ್ರಿಕ್ ಇನ್ಫೋ ಹೇಳಿರುವಂತಹ ಪ್ರಕಾರ Hazlewood, Mitchell Marsh, Mitchell Starc ಮೂರು ಜನ ಕೂಡ ಫಿಟ್ ಅಂತ ಡಿಕ್ಲೇರ್ ಆಗಿದ್ದಾರೆ ಅಂತ, ಬಹುತೇಕ ಲೈಕ್ಲಿ ಟು ಫಿಟ್ ಅಂತ ಹೇಳಿದ್ದಾರೆ. ಅಂದ್ರೆ ಕಂಪ್ಲೀಟ್ ಸಿಗ್ತಾರೆ ಅಂತಾನೆ ಅಲ್ಲ, ಬಟ್ ನೈಂಟಿ ಪರ್ಸೆಂಟ್ ಅವರ ಅವೈಲಬಿಲಿಟಿ ಇದೆ ಅಂತ. ಬಟ್ ಸ್ಟಿಲ್ ನಮ್ಗನ್ಸುತ್ತೆ ಸ್ಟಾರ್ಟಿಂಗ್ ಒಂದು ಮ್ಯಾಚ್ ಆರ್ ಸಿ ಬಿ ಕೂಡ ವರ್ಕ್ ಲೋಡ್ ಅನ್ನ ಕೊಡೋಕ್ ಹೋಗಲ್ಲ, ನೋಡ್ತಾರೆ ನೆಟ್ಸ್ ಅಲ್ಲಿ ಬಂದ್ಮೇಲೆ ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಹೇಗೆ ಆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ನೋಡಿದ್ಮೇಲೆ ಇವ್ರಿಗೆ ಆಡಿಸ್ಬೋದಾ ಇಲೆವೆನ್ ಅಲ್ಲಿ ಹೇಗೆ ಅನ್ನೋ ಒಂದು ಚಾನ್ಸ್ ಅನ್ನ ಆರ್ ಸಿ ಬಿ ತಗೊಳುತ್ತೆ. ಯಾಕಂದ್ರೆ ಹೇಜಲ್ವುಡ್ ಲಾಂಗ್ ಸ್ಟ್ರೆಚ್ ಅಲ್ಲಿ ಬೇಕು ನಿಮಗೆ. ಈ ಎಂಡಲ್ಲಿ ಏನು ಬಿಸ್ನೆಸ್ ಎಂಡ್ ಅಂತ ನಾವು ಹೇಳ್ತೀವಲ್ಲ, ಮ್ಯಾಚ್ ಈ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುವಂಥ ಸಂದರ್ಭದಲ್ಲಿ ಅವ್ರು ಬೇಕಾಗುತ್ತೆ. ಪ್ಲೇ ಆಫ್ಗೆ ನಾವು ಅರ್ಹತೆಯನ್ನು ಪಡೆದ ಸಂದರ್ಭದಲ್ಲಿ ಹೇಜಲ್ವುಡ್ ಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ಯಾವುದೇ ಗಾಬರಿ ಗಡಿಬಿಡಿ ಮಾಡದೆ ಹೇಜಲ್ವುಡ್ನ ಹ್ಯಾಂಡಲ್ ಮಾಡಬೇಕಾಗುತ್ತೆ. ತೊಂದರೆ ಇಲ್ಲ, ಎಲ್ಲ ಮ್ಯಾಚ್ ಆಡೋಕೆ ಆಗ್ತಿದ್ರು ಕೂಡ ಕ್ರಿಟಿಕಲ್ ಮ್ಯಾಚ್ಗಳಲ್ಲಿ ಅವರು ಆಡಲಿ, ಚೆನ್ನೈ ಮೇಲೆ ಅಥವಾ ಮುಂಬೈ ಅಂತ ಟೀಮ್ ಮೇಲೆ. ಸೊ ಆಗ ನಮಗೆ ಹೆಚ್ಚಿನ ಲಾಭ ಅವರಿಂದ ಪಡೀಬೋದು. ತುಂಬ ನೀವು ಮ್ಯಾಚ್ ಒನ್ನಿಂದ ಆಡೋಕೆ ಶುರು ಮಾಡ್ತಿದ್ರೆ ಕಷ್ಟ ಆಗುತ್ತೆ. ವರ್ಕ್ ಲೋಡ್ ಅವ್ರು ಮತ್ತೆ ಇಂಜುರಿ ಆದರೆ ಮತ್ತೆ ಸಿಗದೆ ಹೋದರೆ ಸಮಸ್ಯೆ ಆಗ್ಬೋದು. ನೋಡಿಕೊಂಡು ಹೇಜಲ್ವುಡ್ ಅವ್ರನ್ನ R C B management handle ಮಾಡುತ್ತೆ. ಸೊ ಮಾಡ್ತಾ ಇದೆ ಕೂಡ. ಸೊ ಅದಕ್ಕೋಸ್ಕರ ಹೆಚ್ಚಿನ ಗಡಿಬಿಡಿ ಇಲ್ಲ, ಆರಾಮಾಗಿ ಬರಲಿ. ಕ್ರೂಷಿಯಲ್ ಮ್ಯಾಚ್ಗಳನ್ನ ಆಡಿದ್ರು ಕೂಡ ಸಾಕು ನಮಗೆ. ಏನಂತಾರೆ, ಇದು ಹೇಜಲ್ವುಡ್ ಸಂಬಂಧಪಟ್ಟ ಹಾಗೆ update. ನಿಮಗೆ ಇದು ಸಮಾಧಾನ ತಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮಸ್ಕಾರ.